Shiggavi ತಾಲೂಕಿನ ಸಿಂಗಾಪುರ ಗ್ರಾಮದಲ್ಲಿ ನಡೆಯುತ್ತಿರುವ ಅಕ್ರಮ ಕಲ್ಲು ಗಣಿಗಾರಿಕೆ ಕೂಡಲೇ ತಡೆಗಟ್ಟುವಂತೆ ಆಗ್ರಹಿಸಿ ಸಿಂಗಾಪುರ ಸೇರಿದಂತೆ ಸುತ್ತಲಿನ ಗ್ರಾಮಗಳ ರೈತರು ಇತ್ತೀಚೆಗೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು.
ಬಹಳಷ್ಟು ಕಷ್ಟಕರವಾದಂಥ ಸನ್ನಿವೇಶ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಆ ತಹಸೀಲ್ದಾರ್ ಸಾಹೇಬರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ ಹೇಳಿ ಅವರಿಗೆ ಪತ್ರದ ಮುಖಾಂತರ ಮತ್ತು ಓರಲ್ ಆಗಿ ಹೇಳಿ ಅವರಿಗೆ ಇದನ್ನು ಬಂದ್ ಮಾಡಬೇಕು ಅಂತಕ್ಕಂಥ ನಾವು ವಿನಂತಿಯನ್ನು ಮಾಡ್ತೀವಿ. ವಿನಂತಿ ಜೊತೆಗೆ ಇವತ್ತು ನಾವು ಮುಂಬರುವ ದಿನಗಳಲ್ಲಿ ಆಗಲೇ ಹೇಳಿದ ಹಾಗೆ ಇವತ್ತು ಅದನ್ನು ನಾವು ಬಂದ್ ಮಾಡದೆ ಹೋದರೆ ನಾವು ತಹಸೀಲ್ದಾರ್ ಕಚೇರಿ ಎದುರಿಗೆ ಬಂದು ಆ ಎಲ್ಲ ರೈತರ ಒಡಗೂಡಿಕೊಂಡು ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮಾನ್ಯ ಆ ಜಿಲ್ಲಾಡಳಿತಕ್ಕೂ ಕೂಡ ನಾವು ಈ ಒಂದು ಸಂದೇಶವನ್ನು ತಾವು ರವಾನಿಸಬೇಕು ಅಂತಕ್ಕಂಥ ಮಾತನ್ನು ಈ ಎಲ್ಲ ರೈತರ ಪರವಾಗಿ ನಾನು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ವಿನಂತಿಯನ್ನು ಮಾಡ್ತೀನಿ.
ಈ ಸಂದರ್ಭದಲ್ಲಿ ವಕೀಲ ಡಾಕ್ಟರ್ ಮಲ್ಲೇಶಪ್ಪ ಹರಿಜನ ಮಾತನಾಡಿ, ಗ್ರಾಮದಲ್ಲಿ ನಡೆಯುತ್ತಿರುವ ಗಣಿಗಾರಿಕೆಯಿಂದ ಸುತ್ತಲಿನ ಗ್ರಾಮಗಳಾದ ಶಿಂಗಾಪುರ, ಮಗಳಿಕಟ್ಟಿ, ಹೊನಗುಂದ, ಮಲನಾಯಕನಕೊಪ್ಪ ಗ್ರಾಮಗಳ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ಈ ಕುರಿತು ಹಲವಾರು ಬಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಇನ್ನಾದರೂ ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ಜಮೀನು ಮಾಲೀಕ ಮತ್ತು ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಗಣಿಯನ್ನ ತಕ್ಷಣವೇ ಮುಚ್ಚಿಸಲು ತಾಲೂಕು ಆಡಳಿತ ಮುಂದಾಗಬೇಕು ಎಂದು ಆಗ್ರಹಿಸಿದರು.
ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂತಂದ್ರೆ ನಮ್ಮ ರೈತಾಪಿ ವರ್ಗದ ಜನರಿಗೆ ಇವತ್ತು ಬೇರೆ ಯಾವುದೇ ಉತ್ಪನ್ನ ಇಲ್ಲ. ಕಳೆದ ಏನೋ ಈ ವರ್ಷ ಅಂತೂ ಹೆಚ್ಚು ಮಳೆಯಾಗಿ ಇತರೆ ಯಾವುದೇ ಉತ್ಪನ್ನ ಇಲ್ಲ ಮತ್ತು ಕೇವಲ ನಾವು ರೈತರು ಇವತ್ತು ಭೂಮಿಯನ್ನು ಅವಲಂಬಿಸಿ ಭೂಮಿಯನ್ನೇ ನೆಚ್ಚಿ ಜೀವನ ಮಾಡ್ತಕ್ಕಂಥ ನಾವು ರೈತರು, ನಮಗೆ ಬೇರೆ ಯಾವುದೇ ಆಪ್ಷನ್ ಇಲ್ಲ. ಇತರೆ ಏನಾರ ಯಾವುದೇ ಇಲ್ಲದೆ ಇರೋದ್ರಿಂದ ಇದನ್ನೇ ನೆಚ್ಚಿ ಬಾಳ್ತಕ್ಕಂಥ ನಮ್ಮ ಆ ರೈತಾಪಿ ವರ್ಗಕ್ಕೆ ಇವತ್ತು ಇದೇ ಮತ್ತು ನಮಗೆ ಅನ್ಯಾಯ ಆದರೆ, ಇದೇ ಬೆಳೆ ಬರದೆ ಹೋದರೆ ನಮ್ಮ ಜೀವನ ಮಾಡ್ತಕ್ಕಂಥದ್ದು ಹೇಗೆ, ನಮ್ಮ ಮಕ್ಕಳನ್ನ ಶಾಲೆ ಕಲಿಸೋದು, ನಮ್ಮ ಆರೋಗ್ಯ, ಇತರೆ ಖರ್ಚು ವೆಚ್ಚಕ್ಕೆ ನಾವೇನು ಮಾಡಬೇಕು ಅನ್ನತಕ್ಕಂಥದ್ದು ಬಹಳಷ್ಟು ಕಷ್ಟಕರವಾದಂಥ ಸನ್ನಿವೇಶ ಇದೆ.
ಈ ಸಂದರ್ಭದಲ್ಲಿ ವಿಶ್ವನಾಥ ಹರವಿ, ಅಶೋಕ ಕಾಳೆ, ಉಳವಪ್ಪ ಕೋಳಿವಾಡ, ಶಿವಪ್ಪ ಶಿರಬಡಗಿ, ಶೇಖಪ್ಪ ಬಳ್ಳಾರಿ, ಶಿವಪ್ಪ ಮನಗೋಳಿ, ನಾಗಪ್ಪ ಕೂಡ್ಲ, ಮುದುಕಪ್ಪ ಮಲ್ಲಾಡದ ಮತ್ತು ಹಿತ್ತಲಮನಿ ಬಾಪಣ್ಣ ತಳ್ಳಳ್ಳಿ, ಸಿದ್ದಪ್ಪ ಹೂಗಾಡಿ, ರಾಮಣ್ಣ ಕಬನೂರ ಸೇರಿದಂತೆ ಇತರರು ಇದ್ದರು. Suresh Yaligara, 9 Live News, Shiggavi.